ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ ಏನೆಲ್ಲ ಬೆಳಗ್ಗೆ ಕೆಲಸಗಳು ಆಯಿತು ಅಂತ ಮಾತಾಡೋಣ. ಬುಧವಾರ ದಿನ, ಯಾಕೆಂದರೆ ಮಂಗಳವಾರ ದಿನ ಎಲ್ಲ ಷಷ್ಠಿ ಎಲ್ಲ ಮಾಡಿದ್ದೆ. ಷಷ್ಠಿ ಎಲ್ಲ ಮಾಡಿದ ಮೇಲೆ ಅಲ್ಪ ಸ್ವಲ್ಪ ಕೆಲಸಗಳು ಉಳ್ಕೊಂಡಿತ್ತು. ತುಂಬ ಸುಸ್ತಾಗಿದ್ವಿ, ಊಟ ಮಾಡದೆ ಉಪವಾಸ ಇದ್ಕೊಂಡು ಮಾಡೋದು ಅಂತಂದರೆ, ಎಲ್ಲ ಕೆಲಸ ಮಾಡ್ಕೊಂಡು ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅವರೆಕಾಯಿ ಹಿಡ್ದು ಬಿಟ್ಟಿರೋ ಸಿಪ್ಪೆ ಅಲ್ಲೇ ಇತ್ತು, ಹಸುಗೆ ಹಾಕಿರಲಿಲ್ಲ, ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಹಾಕಿದೆ. ಇನ್ನು ಮಂಗಳವಾರ ಸ್ನಾನ ಮಾಡಿದ ಬಟ್ಟೆನೂ ಸಹ ವಾಶ್ ಮಾಡಿರಲಿಲ್ಲ, ಎಲ್ಲ ನೆನೆ ಹಾಕ್ಬಿಡೋಣ ಬುಧವಾರ ಅಂದ್ಬಿಟ್ಟು ಎಲ್ಲನೂ ಬುಧವಾರ ಎಲ್ಲ ಕ್ಲೀನಾಗಿ ಎಲ್ಲ ನೆನೆ ಹಾಕ್ತಿದ್ದೀನಿ. ಪ್ಯಾಂಟು ಶರ್ಟೇ ಬೇರೆ, ಮತ್ತು ನಿಕ್ಕರ್ಗಳು ಮತ್ತು ಶರ್ಟ್ಗಳು ಬೇರೆ, ಮತ್ತು ಒಳಗಡೆ ಇನ್ವೇರ್ಗಳು ಬೇರೆ ಸಪ್ರೇಟಾಗಿ ನೆನೆ ಹಾಕ್ತೀನಿ. ಎಲ್ಲನೂ ಒಟ್ಟಿಗೆ ಹಾಕೋದಿಲ್ಲ, ಅದೊಂದು ಅಭ್ಯಾಸ. ಯಾಕೆ ಅಂದರೆ ಮೊದಲಿಂದನೂ ಅಜ್ಜಿ ಹೇಳ್ಕೊಟ್ಟಿರೋದೇ ಹಾಗೆ, ಯಾವುದನ್ನು ಯಾವುದಕ್ಕೂ ಮಿಕ್ಸ್ ಮಾಡಬೇಡ ಮಗ ಅಂತೆಲ್ಲ ಹೇಳ್ಕೊಡೋರು. ಈ ರೀತಿ ಎಲ್ಲ ವಾಶ್ ಮಾಡಿಬಿಡೋಣ, ಬೇಗ ಬೇಗ ವಾಶ್ ಮಾಡಿಬಿಟ್ಟು ಮನೆ ಕಸ ಗುಡಿಸಿ ಒರೆಸ್ಕೊಬಂದ್ಬಿಡೋಣ, ಆಮೇಲೆ ತಿಂಡಿ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತೆಲ್ಲ ಮಾಡಿದೆ. ಆದರೆ ನಿನ್ನೆ ಸ್ವಲ್ಪ ಅಲ್ಪ ಸ್ವಲ್ಪ ಸಿಹಿ ಪೊಂಗಲ್ಲು, ಸ್ವಲ್ಪ ಖಾರ ಪೊಂಗಲ್ಲು ಎಲ್ಲ ಉಳಿದಿತ್ತು. ಸಿಹಿ ಪೊಂಗಲ್ಲು ಮನೆಯವರೆಲ್ಲ ಖಾಲಿ ಮಾಡ್ತೀನಿ ಅಂದ್ಬಿಟ್ಟು ಅವ್ರು ಬಾಕ್ಸಿಗೆ ಹಾಕೊಂಡ್ಬಿಟ್ರು. ನನಗೆ ಇರಲಿ ಅದು, ಬೇಕಾದ್ರೆ ನೀವು ಖಾರ ಪೊಂಗಲ್ ತಿನ್ನಿ ಅಂತಂದ್ಬಿಟ್ಟು. ಮಗ ಅಂತಂದ, ಖಾರ ಪೊಂಗಲ್ ನನಗೆ ಬೇಡ ಅಮ್ಮ ಅಂತಂದ. ಇನ್ನು ನೀನು ಮಾಡೋದು, ನಾನೊಬ್ಬಳೇ ತಿನ್ನಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಲಾಸ್ಟಿಗೆ ಮನೆಯವರು ನಮ್ಮ ಫ್ರೆಂಡು ಕೇಳ್ತಾನೆ, ಚೆನ್ನಾಗಿದೆ ಅಂತ ಖಾರ ಪೊಂಗಲ್ ಬೇಕು ಅಂದ್ಬಿಟ್ಟು ಅವರು ಸಿಹಿ ಪೊಂಗಲ್ ಖಾರ ಪೊಂಗಲ್ ಫುಲ್ ಹಾಕಿಸ್ಕೊಂಡು ಹೊರ್ಟೋಗ್ಬಿಟ್ರು. ಸ್ವಲ್ಪ ರೈಸ್ ಉಳಿದಿತ್ತು, ಚಿತ್ರಾನ್ನ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಜೊತೆಗೆ ಮಗ ಅಂತಂದ, ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಪಲಾವ್ ಮಾಡಿಕೊಡಮ್ಮ, ಸ್ವಲ್ಪ ಜಾಸ್ತಿ ಅವರೆಕಾಳು ಹಾಕಿ ಪಲಾವ್ ಮಾಡಿಕೊಡಮ್ಮ ಅಂತಂದ. ಓಕೆ ಆಯಿತು ಮಾಡ್ಕೊಳ್ಳೋಣ ಅಂತ ಸರಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊನ್ನೆ ಪೂಜೆ ಮಾಡಿದ್ದು ಹಣ್ಣು, ಮತ್ತು ಸ್ವಲ್ಪ ಬಾಳೆಹಣ್ಣು ತೊಗೊಂಬಂದಿದ್ವಿ ನೋಡಿ. ಅದು ತೆಂಗು, ಇದು ನಾಟಿ ಬಾಳೆಹಣ್ಣು, ಮನೆಯಲ್ಲೇ ಹೊಗೆ ಕೊಟ್ಟು ಹಣ್ಣು ಮಾಡಿರೋದು. ಇದು ರಾಮಫಲ, ನಮ್ಮ ಪರಿಚಯದವರು ತಂದು ಕೊಟ್ಟಿದ್ರು. ಪರಿಚಯದವರು ಅಂತಂದರೆ ಮನೆಗೆ ಬರೀ ಕೈಯಲ್ಲಿ ಬರಬಾರ್ದು ಅಂದ್ಬಿಟ್ಟು ತಂದು ಕೊಟ್ಟಿದ್ದು. ಮನೆಗೆ ಬರೀ ಕೈಯಲ್ಲಿ ಬರಬಾರ್ದು ಹಾಗೇನೆ ಅಂತಂದ್ಬಿಟ್ಟು ರಾಮಫಲ ಅವ್ರ ತೋಟದಲ್ಲಿ ಬಿಟ್ಟಿತ್ತಂತೆ. ಅಯ್ಯೋ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಒಂದು ಉಳ್ಕೊಂಡಿತ್ತು ಅಂತ ತಂದುಕೊಟ್ರು. ಹಾಗೆ ಬರ್ತಾ ಮಿಕ್ಸ್ಚರು ತೊಗೊಂಡು ಬಂದಿದ್ದಾರೆ. ನಾನು ಪೂಜೆ ಎಲ್ಲ ಮಾಡಿ ಉಳಿದಿರೋ ಹಣ್ಣನ್ನೆಲ್ಲ, ಪೂಜೆ ಮಾಡಿರೋ ಹಣ್ಣನ್ನೆಲ್ಲ ತೆಗೆದು ಒಂದು ಮೊರಕ್ಕೆ ಇಡ್ತಾ ಇದ್ದೀನಿ. ಜೊತೆಗೆ ಪೈನಾಪಲ್ಲು ಇತ್ತು, ಪೈನಾಪಲ್ಲು ಸಹ ತೆಗೆದಿಡ್ತಾ ಇದ್ದೀನಿ. ಮಗನಿಗೆ ಕೇಸರಿ ಬಾತ್ ಬೇಕಂತೆ, ಮಗನಿಗೂ ಮನೆಯವ್ರಿಗೂ. ನನಗೆ ಸ್ವೀಟ್ ಜಾಸ್ತಿ ಹಾಕಿ ಪೈನಾಪಲ್ ಕೇಸರಿ ಬಾತ್ ಮಾಡಿಕೊಡು, ಮಿಕ್ಸಿನಲ್ಲಿ ಅದನ್ನು ರುಬ್ಬೇಡ, ಸಣ್ಣದಾಗಿ ಹೆಚ್ಚಿಟ್ಟು ತಿನ್ನಬೇಕಾದ್ರೆ ಬಾಯಿಗೆ ಸಿಗಬೇಕು, ಆ ಥರ ಮಾಡಿಕೊಡು ಅಂದರು. ಸರಿ ಓಕೆ ಆಯಿತು ಅಂದ್ಬಿಟ್ಟು ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ರಾತ್ರಿ ವಡೆ ಮಾಡಿರೋದನ್ನು ಎಣ್ಣೆನ ಸೋಸಿ ಒಂದು ಬೌಲಿಗೆ ಎತ್ತಿಟ್ಟಿದ್ದೀನಿ. ಒಂದೇ ಒಂದು ವಡೆ ಉಳಿದಿದೆ ರಾತ್ರಿ ನಿನ್ನೆ ಮಾಡಿದ್ದು. ನಂದು ಅದು ನನ್ನ ಬಾಗಿದ್ದು, ಯಾಕೆಂದರೆ ನಾನು ಸ್ವಲ್ಪ ಈ ಬಜ್ಜಿ ಬೋಂಡ ತಿನ್ನೋದು ತುಂಬ ಇಷ್ಟಪಟ್ಟು ತಿಂತೀನಿ. ರಾತ್ರಿ ಯಾಕೋ ನನಗೆ ಯಾರೂ ಸರಿ ಊಟನೇ ಮಾಡಲಿಲ್ಲ, ಹಾಗಾಗಿ ಅದನ್ನು ಎತ್ತಿಟ್ಟಿದ್ದೀನಿ. ಜೊತೆಗೆ ನೋಡಿ ಸಾಂಬಾರು ಮಾತ್ರ ಹೇಗೆ ಮಾಡಿದ್ನೋ ಹಾಗೆ ಇದೆ, ಯಾರೂ ಮುಟ್ಟಿಲ್ಲ. ಜೊತೆಗೆ ರಾಗಿ ಮಾಲ್ಟು, ಬೆಳಿಗ್ಗೆನೆ ರಾಗಿ ಮಾಲ್ಟು, ಬಿಸಿನೀರು, ಕಾಫಿ ಇರಲೇಬೇಕಲ್ವ. ಸಾಂಬಾರೆಲ್ಲ ಕುದಿಸಿಟ್ಬಿಡೋಣ, ಎಲ್ಲನೂ ಹಾಳಾಗಿಬಿಡುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಕುದಿಸಿ ಇಡ್ತಾ ಇದ್ದೀನಿ. ಕುದಿಸಿ ಇಟ್ಟಾದಮೇಲೆ ರಾಗಿ ಮಾಲ್ಟನ್ನು ಕುಡ್ಕೊಂಡು ಮಿಕ್ಕಿದ ಕೆಲಸ ಮಾಡಬೇಕು. ರಾಗಿ ಮಾಲ್ಟ್ ಕುಡಿಯೋದು ಒಂದು ಅಭ್ಯಾಸ ಆಗಿಬಿಟ್ಟಿದೆ, ತುಂಬ ಸುಸ್ತಾಗ್ಬಿಡುತ್ತೆ ರಾಗಿ ಮಾಲ್ಟ್ ಕುಡಿಲಿಲ್ಲ ಅಂತಂದರೆ. ಒಂದು ಹೇಳ್ಕೋಬೇಕು ಅಂತಂದರೆ ಹೆಲ್ತಿ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಜೋಡಿಸಿಟ್ಟಿದೆ, ಸ್ಪೂನೆಲ್ಲ ಜೋಡಿಸಿರಲಿಲ್ಲ, ಹಾಗೆ ಇಟ್ಟಿದೆ. ಎಲ್ಲನೂ ಜೋಡಿಸ್ಬಿಡೋಣ, ಜೋಡಿಸ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದು ಎತ್ತಿ ಇಟ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಷಯದಲ್ಲಿ ಏನಪ್ಪ ಅಂತಂದರೆ, ಒಂದು ಕಮೆಂಟ್ ಹಾಕಿದ್ರಿ, ಅಕ್ಕ ನಿಮ್ಮ ಸೊಸೆಯಂದಿರು ನಿಮ್ಮ ಮಕ್ಕಳು ಮದುವೆ ಆದಮೇಲೆ ನಿಮ್ಮ ಸೊಸೆಯರು ಬಂದ ಮೇಲೆ ಲಾಗ್ ಮಾಡ್ತೀರಾ, ನಿಮ್ಮ ಸೊಸೆಯಂದಿರ ಜೊತೆ ನೀವು ಹೇಗೆ ನೀವು ಇರ್ತೀರಾ ಅಂತ. ನನ್ನ ಮನಸ್ಸಿನ ಮಾತನ್ನು ಇವತ್ತು ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದೀನಿ. I swear, ನಾನು ಸುಳ್ಳು ಹೇಳ್ತಾ ಇಲ್ಲ, ಖಂಡಿತ ದೇವರಾಣೆಗಳು ಸುಳ್ಳು ಹೇಳ್ತಾ ಇಲ್ಲ, ಇದು ಸತ್ಯವಾದ ಮಾತೆ. ಮಕ್ಕಳು ಓದ್ತಾ ಇದ್ದಾರೆ, ಓದಲಿ, ಅವ್ರದ್ದೇ ಆದ ಕೆಲಸ ತಗೊಳ್ಳಿ. ಮದುವೆ ಅನ್ನೋದು ದೇವ್ರಿಚ್ಛೆ, ಅದು ನಮ್ಮಿಚ್ಛೆ ಅಲ್ಲ. ಆದರೆ ನನ್ನ ಒಪಿನಿಯನ್ ನಾನು ಹೇಳಲೇಬೇಕು. ಅವರು ಯಾವುದೇ ಒಂದು ಇಷ್ಟಪಟ್ಟು ಹುಡುಗಿನ ಮದುವೆ ಮಾಡ್ಕೊಂಡು ಬಂದರೂ ನನ್ನ ಮನೆ ಸೊಸೆನೇ. ಇದೇ ಜಾತಿ ಅದೇ ಜಾತಿ ಅಂತ ನಾನು ಹೇಳೋದಿಲ್ಲ. ಅವ್ರು ಯಾವ ಜಾತಿ ಹುಡುಗಿನಾದರೂ ಮದುವೆ ಮಾಡ್ಕೊಂಬರಲಿ, ನನ್ನ ಮನೆಗೆ ಬಂದ ಮೇಲೆ ಅವಳು ನನ್ನ ಜಾತಿ ನನ್ನ ಕುಲದವಳೆ ಆಗಿರ್ತಾಳೆ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ನಾನು ನಮ್ಮ ಮನೆಯವರು ಮೆಂಟಲಿ ನಾನು ಪ್ರಿಪೇರ್ ಆಗಿಬಿಟ್ಟಿದ್ದೀನಿ. ಜೊತೆಗೆ ಅಕ್ಕಪಕ್ಕದವ್ರಿಗೂ ಸಹ ನನ್ನ ಪರಿಚಯದಸ್ಥರು ಅಥವಾ ನನ್ನ ಅಂದರೆ ನನ್ನ ಸೊಸೆಯಂದಿರು ಬಂದಿರ್ತಾರೆ ನೋಡಿ, ಆ ಒಂದು ಏಜ್ನವರು ಸಹ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ಕಷ್ಟ ಸುಖ ಸೊಸೆಂದಿರ ಬಗ್ಗೆ ಮಾತಾಡ್ತಾ ಹೇಳ್ತಾ ಇರ್ತಾರೆ. ಬಟ್ ಅವ್ರ ಹತ್ರ ನಾನು ಹೇಳೋದು ಇದೇ ಥರನೇ, ಯಾರನ್ನು ಬಲವಂತವಾಗಿ ನಮ್ಮ ಜೊತೆ ಇರಿಸ್ಕೊಳ್ಳೋಕ್ಕಾಗಲ್ಲ, ಯಾರ ಪ್ರೀತಿನೂ ಬಲವಂತವಾಗಿ ನಾವು ತಗೊಳಕ್ಕಾಗಲ್ಲ. ಏನನ್ನು ನಾವು ಕೇಳ್ಕೊಂಡು ಬಂದಿರಬೇಕಂತೆ. ಮಕ್ಕಳ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕು, ತಾಯಿ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕು, ಸೊಸೆಯಂದಿರ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕು, ಪ್ರೀತಿ ಗಳಿಸ್ಬೇಕು. ಅವರು ನಮ್ಮ ಆರೈಕೆ ಮಾಡಬೇಕು ಅಂದರೆ ನಾವೆಲ್ಲನೂ ದೇವರಲ್ಲಿ ಕೇಳ್ಕೊಬಂದಿರಬೇಕು ಅಂತ ನಾನು ಹೇಳ್ತಾ ಇರ್ತೀನಿ. ಕಾರಣ ಏನಂತಂದರೆ, ಇವತ್ತೊಂದು ಜನ್ರೇಷನ್ಗೆ ನಾವು ಹೊಂದ್ಕೊಂಡು ಹೋಗ್ಬೇಕು. ಇವತ್ತೊಂದು ಜನ್ರೇಷನಲ್ಲಿ ಪ್ರತಿಯೊಂದು ಹೆಣ್ಮಗಳು ನಾವು ಸಪ್ರೇಟಾಗಿರಬೇಕು ಅನ್ನೋ ಆಸೆ ಪಡ್ತಾರೆ, ಅದು ತಪ್ಪೇನಿಲ್ಲ, ಖಂಡಿತ ಇರಲಿ. ಇರೋಷ್ಟು ದಿನ ನಾನು ಖಂಡಿತ ನನ್ನ ಜೊತೆಯಲ್ಲಿ ಇರ್ಬೋದು. ಅವರು ಇರೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತಂದರೆ ಓಪನಾಗಿ ಮಾತಾಡಲಿ, ಅಮ್ಮ ನನಗೆ ಇರೋದಕ್ಕೆ ಇಷ್ಟ ಇಲ್ಲ, ನಾನು ಬೇರೆ ಇರಬೇಕು ಅನ್ನೋ ಆಸೆ ಪಡ್ತೀನಿ ಅಂತಂದರೆ ಖಂಡಿತ ಸಂತೋಷವಾಗಿ ನಾನೇ ಮನೆ ಮಾಡಿ ಅವ್ರಿಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿ ನಾನು ಸಪ್ರೇಟಾಗಿ ಇರಿಸ್ತೀನಿ. ಯಾಕೆ ಅಂತಂದರೆ ಅವಳು ನನ್ನ ಮನೆ ಬೆಳಗೋದಕ್ಕೆ ಬಂದಿರೋ ಸೊಸೆ, ಒಂದು ನನ್ನ ವಂಶ ಉದ್ಧಾರ ಮಾಡೋಕ್ಕೆ ಬಂದಿರೋಳು, ನನ್ನ ಮಗಳು ಮಗನ ನೋಡ್ಕೊಳ್ಳೋಕೆ ಬಂದಿರೋದು, ನನ್ನ ಮೊಮ್ಮಕ್ಕಳಿಗೆ ತಾಯಿಯಾಗಿ, ಮನೆಗೆ ಒಡತಿಯಾಗಿ, ಯಜಮಾನಿಯಾಗಿ, ಮನೆಗೆ ಮಹಾಲಕ್ಷ್ಮಿಯಾಗಿ ಬಲ್ದಾಗಾಲಿಟ್ಟು ನನ್ನ ಮನೆಗೆ ಬಂದಿರೋಳು. ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರಬೇಕು, ನನ್ನ ಸೇವೆ ಮಾಡಬೇಕು ಅಂತನ್ನೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಅದು ಸರಿ ಹೋಗುತ್ತೆ ಹೇಳಿ? ಖಂಡಿತ ಅದು ತಪ್ಪು. ಅವಳು ಎಲ್ಲೇ ಇರಲಿ ಹೇಗೆ ಇರಲಿ, ಅವಳು ಜೀವನದಲ್ಲಿ ಚೆನ್ನಾಗಿದ್ದಾಳೆ ಅಂತಂದರೆ ನನ್ನ ಹೆಸರೇ ಹೇಳೋದು, ರೋಹಿಣಿಯವರ ಸೊಸೆ ಅಂತಲೇ ಹೇಳೋದು ಹೊರತು ಬೇರೆ ಏನೂ ಇಲ್ಲ. ಅವ್ರ ಅಪ್ಪ ಅಮ್ಮನ ಹೆಸರಂತೂ ಖಂಡಿತ ಹೇಳೋದಿಲ್ಲ ಅಂತ ನಾನು ಅಂದ್ಕೊಂಡಿರೋದು. ಖಂಡಿತಲ್ಲೂ ನನ್ನ ಒಪಿನಿಯನ್ ಅದೇನೆ. ಯಾಕೆಂದರೆ ಇವತ್ತೊಂದು ಜನ್ರೇಷನ್ ಇರೋದೇ ಹಾಗೆ.
ಅವ್ರ ತಕ್ಕಂಗೆ ನಾನು ಹೊಂದ್ಕೊಂಡು ಹೋಗಬೇಕು. ಅಥವಾ ನನ್ನ ಸೊಸೆ ಅನ್ನೋ ಒಂದು ಅಧಿಕಾರನ ಖಂಡಿತ ನಾನು ಚಲಾಯಿಸೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಕಾರಣ ಏನಂದರೆ, ನಾನು ಸಹ ನನ್ನ ಅಜ್ಜಿ ಹತ್ರ ನಾನು ಆಗಿಲ್ಲ, ನನ್ನ ಅಜ್ಜಿ ನನಗೆ ಸೊಸೆ ಅನ್ನೋ ಅಧಿಕಾರ ನಾನು ಚಲಾಯಿಸಿಲ್ಲ, ನಾನು ಸಹ ನನ್ನ ಅಜ್ಜಿ ಹತ್ರ ಇರಲಿಲ್ಲ, ನನ್ನ ಅಜ್ಜಿ ನನ್ನನ್ನು ಸಹ ಆ ಥರ ನೋಡಿಕೊಂಡು ಇಲ್ಲ ನಾನು. ಹಾಗಾಗಿ ನನಗೆ ಅತ್ತೆ ಸೊಸೆಯಂದಿರ ಬಾಂಧವ್ಯ ಹೇಗೆ ಅಂದರೆ ಫ್ರೆಂಡ್ಶಿಪ್ ಆಗಿರಬೇಕು ಅಂತ ನಾನು ಆಸೆ ಪಡ್ತೀನಿ ಹೊರತು ಖಂಡಿತವಾಗ್ಲೂ ಅದು ಬೇರೆ ಥರ ನನಗೆ ಏನು ಹೇಳ್ತಾರೆ, ಮನೆ ಒಡತಿ, ಮನೆ ಯಜಮಾನಿ, ಇವಳು ನಮ್ಮ ಮನೆಗೆ ಬಂದಿರೋಳು, ಆ ಥರ ನನಗೆ ಇಷ್ಟ ಇಲ್ಲ. ನನ್ನ ವಂಶ ಉದ್ಧಾರ ಮಾಡೋಕ್ಕೆ ಬಂದಿರೋಳು, ನನ್ನ ಮಗನ್ನ ಒಂದು ನನ್ನ ಮಗನಿಗೆ ನಾನು ಏನಂತ ಹೆಣ್ಣು ತಂದಿರ್ತೀನಿ ಹೇಳಿ, ಅಥವಾ ಏನಂತ ಮದುವೆ ಮಾಡ್ಕೊಂಡು ಬಂದಿರ್ತೀನಿ, ಅಥವಾ ನಾನು ಹೋಗಿ ಹೆಣ್ಣು ನೋಡಿ ಮದುವೆ ಮಾಡ್ಕೊಂಡು ಬಂದಿದ್ರು ಸಹ ನನ್ನ ಮಗನಿಗೆ ನಾನು ಹೋದ ಮೇಲೆ ನನ್ನ ಮಗನಿಗೆ ಒಬ್ಬ ತಾಯಿಯಾಗಿ ಆಕೆ ಇರಬೇಕು ಅನ್ನೋ ಒಂದು ಆಸೆ ಪಟ್ಟು ನಾನು ಆಕೆನ ಮನೆ ತುಂಬಿಸ್ಕೊಂಡಿರ್ತೇನೆ. ಒಂದು ಪಕ್ಷ ಅವನು ಇಷ್ಟಪಟ್ಟು ಮದುವೆ ಮಾಡ್ಕೊಬಂದರು ಅಷ್ಟೇ, ನಾನು ಮದುವೆ ಮಾಡಿದ್ರು ಅಷ್ಟೇ, ಅದೊಂದೇ ನನ್ನ ರೀಸನ್ ಇರೋದು ನನ್ನ ತಲೆಯಲ್ಲಿ. ಆಕೆ ನನ್ನ ಮಗನಿಗೆ ತಾಯಿ ಆದಮೇಲೆ, ಆಕೆ ಒಬ್ಬ ತಾಯಿ ಆದಮೇಲೆ ಎಲ್ಲ ಜವಾಬ್ದಾರಿ ಅವಳಿಗೆ ಗೊತ್ತಿರುತ್ತಲ್ವ, ಆಕೆಗೂ ಎಲ್ಲ ಗೊತ್ತಿರುತ್ತಲ್ವ. ಹಾಗಾಗಿ ನಾನು ಹೇಳೋದಷ್ಟೇ, ನನ್ನ ಸೊಸೆ ಬಂದ ಮೇಲೂ ಸಹ ನಾನು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅವಾಗ ಇನ್ನೂ ಫ್ರೀ ಬಿಡಿ, ಖಂಡಿತ ಮುಖ ತೋರಿಸ್ಕೊಂಡೇ ಮಾತಾಡ್ತೀನಿ, ಅದಕ್ಕೆ ತುಂಬ ಟೈಮ್ ಇದೆ, <laughs> ಅಲ್ಲಿ ತನಕ ನೋಡೋಣ. ಜೊತೆಗೆ ನನ್ನ ಒಪಿನಿಯನ್ ಖಂಡಿತ ಹೇಳಿದ್ದೀನಿ. ಹೌದಾ, ನೀವಿರೋದು ನಿಜನ, ಈಗೆಲ್ಲ ನಡ್ಕೊಳ್ತಾರ ಅಂದರೆ ಖಂಡಿತ ನನ್ನ ವಿಚಾರದಲ್ಲಿ ಅದು ಸತ್ಯ. ಯಾಕೆಂದರೆ ನಾನು ಇರೋದೇ ಹಾಗೆ, ನಾನು ಮಾತಾಡೋದು ಹಾಗೆ, ನಾನು ನಡ್ಕೊಳ್ಳೋದು ಹಾಗೆ, ಗಂಡು ಮಕ್ಕಳ ಜೊತೆ ನಾನು ಇರೋದೇ ಹಾಗೆ. ಒಂದು ರೀತಿ ನಾನು ಹೇಳ್ಕೋಬೇಕು ಅಂದರೆ ನಾನು ನನ್ನ ಮಕ್ಕಳು ಯಾವತ್ತೂ ತಾಯಿ ಮಕ್ಕಳ ಥರ ಇಲ್ಲ, ಒಂದು ಫ್ರೆಂಡ್ಲಿಯಾಗಿ ಒಂದು ಫ್ರೆಂಡ್ ಇದ್ದ ಹಾಗಿದ್ದೀವಿ. ಏನೇ ಇದ್ರೂ ಹೇಳ್ತಾರೆ, ಪ್ರತಿಯೊಂದು ವಿಚಾರದಲ್ಲೂ ನಾನು ಹಂಚ್ಕೊಳ್ತೀನಿ, ಅವರು ಹಂಚ್ಕೊಳ್ತಾರೆ. ನಾನು ಫಸ್ಟ್ ನನ್ನ ಮಕ್ಕಳಿಗೆ ಒಂದು 3ನೇ ಕ್ಲಾಸು ಹಂಗೆ ಇರ್ಬೇಕಾದ್ರೆ ನಾನು ಹೊರಗಡೆ ನನ್ನ ಮಕ್ಕಳು ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಎಲ್ಲದಕ್ಕೂ ನನ್ನ ಮಕ್ಕಳನ್ನ ಮುಂದೆ ಬಿಡ್ತಾಯಿದ್ದೆ. ಬ್ಯಾಂಕಲ್ಲಿ ಕೆಲಸ ಆಗಿರ್ಬೋದು, ಚಲನ್ ಬರೆಯೋದಾಗಿರ್ಬೋದು, ದುಡ್ಡು ಕಟ್ಟೋದಾಗಿರ್ಬೋದು, ಪೋಸ್ಟ್ ಆಫೀಸಲ್ಲಾಗಿರ್ಬೋದು, ಬೇರೆಯವ್ರ ಹತ್ರ ಮಾತಾಡೋದಾಗಿರ್ಬೋದು, ನಗರಸಭೆ ಆಗಿರ್ಬೋದು, ಪುರಸಭೆ ನಗರಸಭೆ ಅಂತೆಲ್ಲ ಹೇಳ್ತೀವಲ್ಲ, ತಾಲೂಕು ಆಫೀಸ್ ಅಂಥ ಕಡೆ ಎಲ್ಲ ಹೋದಾಗ ಮಕ್ಕಳು ಕರ್ಕೊಂಡು ಹೋಗ್ತಾಯಿದ್ದೆ ನಾನು. ಮಕ್ಕಳು ಫ್ರೀ ಇರೋ ಟೈಮಲ್ಲಿ ಮಕ್ಕಳನ್ನ ಅದಕ್ಕೋಸ್ಕರನೇ ಕೆಲಸಗಳನ್ನ ಮಕ್ಕಳು ಫ್ರೀ ಇರೋ ಟೈಮಲ್ಲಿ ಇಟ್ಕೊಳ್ತಾ ಇದ್ದೆ ನಾನು. ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಕೈಲೇ ಮಾಡಿಸ್ತಾ ಇದ್ದೆ. ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಬೇರೆಯವ್ರನ್ನ ಕೇಳ್ಕೊಂಡು ನೀವು ಮಾಡಿ ಅಂತ. ಏನೆಲ್ಲದಕ್ಕೂ ನಾವೇ ಹೇಳ್ಕೊಡ್ತಾ ಹೋದರೆ ಅವ್ರಿಗೆ ಬೇರೆಯವರ ಒಡನಾಡಿಕೆ ಅಷ್ಟೊಂದು ಸರಿ ಅಂದರೆ ಒಡನಾಟ ಏನಿರುತ್ತೆ ಜನಗಳದ್ದು ತಪ್ಪೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಅವರೇ ಕೇಳಿ ಅವರೇ ಬರೆದು ಅವರೇ ತಿಳ್ಕೊಬೇಕು ಅಂತ ನಾನು ಬಿಟ್ಕೊಳ್ತಾ ಇದ್ದೆ. ಇನ್ನೊಂದು ವಿಚಾರ ಏನಂದರೆ, ನನ್ನ ಮಕ್ಕಳಿಗೆ 3ನೇ ಕ್ಲಾಸ್ ಇದ್ದಾಗಲಿಂದನೂ ನಾನು ಒಂದು ಕಂಡೀಷನ್ ಆಗಿ ಒಂದು ಪಾಠ ಮಾಡಿದೆ. ನನ್ನಲ್ಲಿ ಏನೇ ತಪ್ಪಿದ್ರೂ ಅದನ್ನು ನೀವು ಹೇಳಬೇಕು. ಅಮ್ಮ ಮನಸ್ಸು ನೋವು ಮಾಡ್ಕೊಳ್ತಾಳೆ, ಬೇಜಾರು ಮಾಡ್ಕೊಳ್ತಾಳೆ, ಅಮ್ಮ ಬೈತಾಳೆ, ಅಮ್ಮ ಹೊಡಿತಾಳೆ, ಅಮ್ಮ ಸಿಟ್ಟು ಮಾಡ್ಕೊಳ್ತಾಳೆ ಅಂತ ಯಾವುದೇ ಕಾರಣಕ್ಕೂ ಅದನ್ನು ಮುಚ್ಚಿಡಬಾರ್ದು.
ನಾನು ಏನೇ ತಪ್ಪು ಮಾಡಿದ್ರು ಅಮ್ಮ ನೀನು ಮಾಡಿದ್ದು ಸರಿ ಇಲ್ಲ, ನೀನು ಮಾಡೋದು ತಪ್ಪು ಅಂತ ನೀವು ಕಂಡೀಷನ್ ಆಗಿ ನೀವು ಮಾತಾಡಲೇಬೇಕು, I promise ಅಂತ ಖಂಡಿತ ಪ್ರಾಮಿಸ್ ಮಾಡಿಸ್ಕೊಂಡಿದ್ದೀನಿ. ಇವತ್ತಿಗೂ ಸಹ ನಾನು ಏನಾದ್ರು ತಪ್ಪು ಮಾಡಿದ್ರೆ ನನ್ನ ಮಕ್ಕಳು ಮುಲಾಜಿಲ್ಲದೆ ಮಾತಾಡ್ತಾರೆ, ಅಮ್ಮ ನೀನು ಮಾತಾಡ್ತಿರೋದು ತಪ್ಪು, ಅಮ್ಮ ಇದು ಸರಿ ಇಲ್ಲ, ಅಮ್ಮ ಇದು ಸರಿ ಇದೆ, ಅಮ್ಮ ವೆರಿ ಗುಡ್. ಅದೇ ಥರನೇ ಒಂದು ಒಳ್ಳೇದಿದ್ರೆ ಖಂಡಿತ ನನ್ನ ಬೆಂತಾಡ್ತಾರೆ, ಕೆಟ್ಟದಿದ್ರೆ ಅಮ್ಮ ಮಾಡಬೇಡಮ್ಮ ಅಂತ ಹೇಳ್ತಾರೆ. ನಾನು ಆ ಮಾಡಬೇಡ ಅಂದಾಗ ನಾನು ಎಚ್ಚರಿಕೆ ಆಗಿ ನಾನು ಖಂಡಿತ ಆ ಕೆಲಸ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಆ ವಿಚಾರಕ್ಕೆ ನಾನು ಕೈ ಮಿಸ್ಸಾಗೂ ಸಹ ಕೈ ಹಾಕೋಕ್ಕೋಗಲ್ಲ. ಒಂದು ಪಕ್ಷ ನನ್ನ ಮಕ್ಳಿಗೆ ಆ ವಿಚಾರದ ಬಗ್ಗೆ ಗೊತ್ತಿಲ್ಲ ತಪ್ಪು ಅಂತ ಹೇಳಿದಾಗ ನಾನು ಬಿಡಿಸಿ ಹೇಳ್ತೀನಿ, ಇಲ್ಲ ಮಗ ಈ ಥರ ಅಲ್ಲ ಮಗ, ಆ ಥರ ಈ ಥರ ಅಲ್ಲ ಈ ಥರ ಅಲ್ಲ, ಅದು ತಪ್ಪಲ್ಲ ಇದು ಸರಿ ಅಂತ ನಾನು ಬಿಡಿಸಿ ಹೇಳ್ಕೊಡ್ತೀನಿ. ಈ ಥರ ನನ್ನ ಮನೆಯಲ್ಲಿ ಇರೋದು. ಯಾಕೆಂದರೆ ನನ್ನ ಗಂಡನಿಗಿಂತ ಹೆಚ್ಚಾಗಿ ನನ್ನ ಮಕ್ಕಳ ಜೊತೆ ನನಗೆ ಒಡನಾಟ ತುಂಬ, 100ರಲ್ಲಿ 99% ನನ್ನ ಮಕ್ಕಳ ಜೊತೆ ಒಡನಾಟ ನನಗೆ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಯಜಮಾನರು ಮಾತಾಡೋದು ತುಂಬ ಕಡಿಮೆ, ಮಾತಾಡೋದಿಲ್ಲ. ಊಟ ಆಯಿತಾ, ಊಟ ಹೊಟ್ಟೆ ಹಸಿದದೆ ಊಟಕ್ಕೆ ಹಾಕು ಅಷ್ಟೇ, ಹೋಗಿ ಬರ್ತೀನಿ. ಬೇರೆ ಏನಾದರೂ ಜಮೀನು ವಿಚಾರ ಆದರೆ ಈ ಥರ ಈ ಥರ ಈ ಥರ ಎಲ್ಲ ಈ ಥರ ಅಷ್ಟು ಬಿಟ್ಟರೆ ಬೇರೆ ನಾವು ಫ್ರೀಯಾಗಿ ಮಾತಾಡೋದು, ಜಾಲಿಯಾಗಿ ಹೊರಗಡೆ ಸುತ್ತಾಡೋದು, ಅಥವಾ ಒಂದು ರೀತಿ ಹರಟೆ ಹೊಡೆಯೋದು ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಎಲ್ಲ ಇಲ್ಲ. ನಾನು ಹೇಗೆ ಅಂತಂದರೆ ನಾನೊಂದು ರೀತಿ ಮಕ್ಕಳು ಹೇಗೆ ಆಟ ಆಡಿಕೊಂಡು ಜಾಲಿಯಾಗಿ ಇದ್ಕೊಂಡು ಚೇಷ್ಟೆಗಳು ಮಾಡಿಕೊಂಡು ಆ ಮಗ ಹ್ಞೂ ಮಗ ಏನ್ ಗುರು ಬಾ ಗುರು ಅನ್ನೋ ರೀತಿಯಲ್ಲಿ ನಾನು ಇರೋದು. ನಾನು ಇರೋದೇ ಹಾಗೆ. ನಾನು ಹೊರಗಡೆ ಹೋದ್ರೂ ಮಿಸ್ಸಾಗಿ ಎಷ್ಟೋ ಸಲ ಆಟೋದವ್ರ ಹತ್ರ ಹೊರಗಡೆ ಹೆಂಗುರು ನಿಂದು ಇಷ್ಟೊಂದು ಇಷ್ಟೊಂದು ರೇಟ್ ಮಾಡಿಬಿಟ್ಟಿದ್ಯಾ ನೀನು ಆಟೋದವ್ರಿಗೆಲ್ಲ, ಹೆಂಗುರು ಅಷ್ಟು ದೂರಕ್ಕೆ ಇಷ್ಟೊಂದು, ಈ ರೀತಿ ನಾನು ಒಂದು ಸ್ವಲ್ಪ ನನ್ನ ಒಂದು ಆಲೋಚನೆಯೇ ಬೇರೆ, ನಾನು ಮಾತಾಡೋ ರೀತಿಯೇ ಬೇರೆ. ಬಟ್ ನಮ್ಮ ಮನೆಯವ್ರು ಹಾಗಲ್ಲ, ತುಂಬಾ ಒಂದು ಗೌರವಯುತವಾಗಿ ಒಂದು ಮಾತಾಡಬೇಕಾದ್ರೆ ಯಾರು ಎಲ್ಲಿ ನೊಂದೋಗ್ಬಿಡ್ತಾರೋ, ಯಾರು ಮನಸ್ಸು ನೋವು ಮಾಡ್ಕೊಳ್ತಾರೋ, ಹೆಚ್ಚು ಮಾತಾಡಿದ್ರೆ ಏನು ಬೇಜಾರು ಮಾಡ್ಕೊತಾರೋ ಅನ್ನೋ ಆಲೋಚನೆ ಮಾಡಿ ಮಾತಾಡೋರು. ನಾನು ಹಾಗಲ್ಲ, ಓಪನ್ ಅಪ್ ಮಾತಾಡ್ತೀನಿ. ಆದರೆ ಕೆಲವೊಂದು ಸತ್ಯಗಳನ್ನು ಸತ್ಯ ಅಂತ ಹೇಳ್ತೀನಿ, ಸುಳ್ಳನ್ನು ಸುಳ್ಳು ಅಂತ ಹೇಳ್ತೀನಿ. ಕೆಲವ್ರಿಗೆ ಅದು ಇಷ್ಟ ಆಗೋದಿಲ್ಲ ಅಷ್ಟೇ. ಇನ್ನು ಮನೆ ನನ್ನ ಫ್ರೆಂಡ್ಗಳು ಅಂತಂದರೆ ನನಗೆ ಹೆಚ್ಚಿಲ್ಲ, ಬೆರಳೆಣಿಕೆ ಅಷ್ಟೇ ಇರೋದು. ನನ್ನ ಮಕ್ಕಳು ಇವತ್ತಿಗೂ ಪ್ರೀತಿಸಿ ಮನೆ ಕರ್ಕೊಂಡು ಬಂತು ಅಂದರೆ ಖಂಡಿತ ನನ್ನ ಮನೆಯ ಸೊಸೆಯಾಗಿ ನಾನು ಒಪ್ಕೊಳ್ತೀನಿ. ಇಷ್ಟ ಇದ್ದರೆ ನನ್ನ ಜೊತೆ ಇರ್ಬೋದು, ಇಲ್ಲ ಅಂದರೆ ಓಪನಾಗಿ ಹೇಳಿ, ಯಾರೇ ಆದರೂ ಅಷ್ಟೇ, ಮಗ ಆದರೂ ಅಷ್ಟೇ, ಸೊಸೆ ಆದರೂ ಓಪನಾಗಿ ಹೇಳಿ, ನಾನು ಕರ್ಕೊಂಡೋಗಿ ಬೇರೆ ಆಗಿರಬೇಕು ಅಂದರೆ ಖಂಡಿತ ಇರಲಿ. ಯಾಕೆಂದರೆ ಅವಳು ಯಾವತ್ತಿದ್ರೂ ನನ್ನ ಸೊಸೆನೇ, ನನ್ನ ಮಗನ ಉದ್ಧಾರ ಮಾಡೋಕ್ಕೆ ಬಂದಿರೋಳು, ನನ್ನ ವಂಶನ ಬೆಳಗಕ್ಕೆ ಬಂದಿರೋಳು, ನನ್ನ ಮನೆಯೇ ಬೆಳಗಕ್ಕೆ ಬಂದಿರೋ ಮಹಾಲಕ್ಷ್ಮಿ ಅಂತಲೇ ಹೇಳ್ತೀನಿ. ನಾನು ಅದರಲ್ಲಿ ಬೇರೆ ಯಾವುದೂ ಇಲ್ಲ. ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಚೆನ್ನಾಗಿರಲಿ ಅಂತ ನಾನು ಬಯಸ್ತೀನಿ ಅಷ್ಟೇ. ಕೇಳ್ಕೊಳ್ಳೋದವ್ರನ್ನ ಒಂದೇ ಒಂದು, ನಾನು ಕೊನೆಗಾಲದಲ್ಲಿ ನಾನೇನಾದರೂ ಕೈಲಾಗದೆ ಮೂಲೆ ಕೂತ್ಕೊಂಡಂಥ ಕಾಲಕ್ಕೆ ಅಪ್ಪಿತಪ್ಪಿ ನಿಮ್ಮ ಕೆಲ ಸೇವೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಾನು ನರ್ಸನ್ನ ಸೇರಿಸಿ ನಾನು ಸೇವೆ ಮಾಡಿಸಿ, ಇಲ್ಲ ಅಂತಂದರೆ ನಮ್ಮ ಕೈಲಿ ನೋಡೋಕ್ಕಾಗಲ್ಲ ಅಂತಂದರೆ ಖಂಡಿತ ನನಗೆ ಬೀದಿ ಬಿಡಬೇಡಿ, ಏನು ಮಾಡಬೇಕು ಅದು ಮಾಡಿ ಫಿನಿಷ್ ಮಾಡಿಬಿಡಿ ಅಂತ ನಾನು ಹೇಳ್ತೀನಿ. ಏಕೆಂದರೆ ಎಲ್ಲನೂ ನೋಡ್ತಾ ಇದ್ದೀನಿ ಇವತ್ತು, ಎಷ್ಟೋ ಜನ ನೋಡ್ಕೊಳ್ಳೋಕ್ಕಾಗ್ದಿರ ಬೀದಿ ಬಿಟ್ಟಿರೋದನ್ನ ಎಷ್ಟೋ ಜನ ನೋಡ್ತಾ ಇದ್ದೀನಿ, ಅತ್ತೆ ಮಾವನ್ನ ಹೀಯಾಳ್ಸೋದು ನೋಡ್ತಾ ಇದ್ದೀನಿ ಅವ್ರ ಮೂಲೆಯಲ್ಲಿ ಮಲ್ಕೊಂಡಾಗ. ಅದಕ್ಕೆ ನಾನು ಈಗಲೇ ನನ್ನ ಸೊಸೆದಿರಿಗೆ ನಾನು ಅದನ್ನೇ ನಾನು ಹೇಳೋದು ಖಂಡಿತವಾಗ್ಲೂ ಮುಂದಕ್ಕೂ ಅಷ್ಟೇ. ಒಂದು ಪಕ್ಷ ನನ್ನ ಸೊಸೆ ಈ ಲಾಗನ್ನು ನಾನು ನೋಡಿದ್ರೆ ಖಂಡಿತ ಅವಳಿಗೆ ಅರ್ಥ ಆಗುತ್ತೆ. ಈ ಲಾಗನ್ನು ನಾನು ಮುಂದೆ ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ ನನ್ನ ಮಕ್ಕಳು ಮದುವೆ ಆಗೋದು. ಯಾಕೆಂದರೆ ಅವ್ರ ಎಜುಕೇಷನ್, ಅವರ ಕೆಲಸ ಆದಮೇಲೆ ನನಗೆ ಮಕ್ಕಳ ಮದುವೆ. ಅಲ್ಲಿ ತನಕ ಈ ಲಾಗ್ ಎಷ್ಟು ಎಪಿಸೋಡ್ ಹೋಗಿರುತ್ತೆ ಗೊತ್ತಿಲ್ಲ, ಬಟ್ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ ಇಂಪಾರ್ಟೆಂಟ್ ಒಂದು ಇದರಲ್ಲಿ. ಖಂಡಿತ ಆಕೆಗೆ ತೋರಿಸ್ತೀನಿ ನಾನು ಈ ವಿಚಾರವನ್ನು, ನಾನು ಇಷ್ಟು ವರ್ಷದ ಹಿಂದೆಯೇ ಮಾತಾಡಿದೆ ಅಂತಂತ. ಎನಿವೆ, ಈ ಕ್ವಶನ್ನ ಕೇಳಿದವರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ನನ್ನ ಮನಸ್ಸಿನ ಮಾತನ್ನು ಹೇಳೋ ಹಾಗೆ ಮಾಡಿದ್ದಕ್ಕೆ ನಿಮಗೆ thank you so much. ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಇದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಟೈಮೇ ಸಾಕಾಗೋದಿಲ್ಲ. ತರಕಾರಿ ಹಾಕಿ ಪಲಾವ್ ಮಾಡಿದೆ, ಎಲ್ಲ ಕೆಲಸನೂ ಮಾಡಿಕೊಂಡೆ. ಯಾಕೆಂದರೆ ಹಬ್ಬ ಆದ ಮಾರನೇ ದಿವಸ ಎತ್ತೋದು, ಸವರ್ಸೋದು, ಅದನ್ನೆಲ್ಲ ಎತ್ತಿಡೋದು, ಕ್ಲೀನ್ ಮಾಡ್ಕೊಳ್ಳೋದು, ಇದೇ ಕೆಲಸ ಇರುತ್ತೆ. ಹಾಗಾಗಿ ಸ್ವಲ್ಪ ಲೇಸಿಯಾಗೆ ಕಳೀತು ದಿನ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದು, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಡಿ. ವ್ಯೂಸು ಚೆನ್ನಾಗಿ ಹೋಗ್ತಾ ಇದೆ. Thank you ಎಲ್ಲರಿಗೂ, ನೋಡ್ತಾ ಇರೋ ಎಲ್ಲರಿಗೂ thank you so much. ಆಮೇಲೆ ಕಮೆಂಟ್ ಮಾಡೋರ್ಗು ಧನ್ಯವಾದಗಳನ್ನು ಹೇಳ್ತೀನಿ. ಪಲಾವು, ಅವರೆಕಾಳು ತರಕಾರಿ ಹಾಕಿರೋ ಪಲಾವ್ ಹೇಗಿತ್ತು ನೀವು ಮಾಡ್ಕೊಂಡು ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.